ನಮ್ಮ ರೈತರ ಮಕ್ಕಳಿಗೆ ಕನ್ಯೆ ಕೊಡುದಿಲ್ಲ, ಕನ್ಯೆ ಕೊಡುದಿಲ್ಲ ಅಂತ ನಾ ಹೇಳಕತ್ತೀನಿ. ಇವ್ರದ್ದು ನಮ್ಮದೇನ್ ತಪ್ಪಿಲ್ಲ. ಕನ್ಯೆ ಹಡದವ್ರು ನೀವು, ಹೌದಾ ಇಲ್ಲ? ಅವ್ರು ಹೇಳ್ತೀರಿ ನೀವು, ಈಟ ಇರ್ತಾವು ಸಣ್ಣ ಸಣ್ಣ ಚಿಕ್ಕ ಚಿಕ್ಕು, ಅವಕ್ಕೆ ಹೇಳ್ತಿರ್ತೀರಿ ಡಾಕ್ಟರ್ನ ಮದ್ವೆ ಆಗು, ಇಂಜಿನಿಯರ್ನ ಮದ್ವೆ ಆಗು, ಒಟ್ಟ ನೌಕರಿ ಮಾಡೋವನ್ನ ಮದ್ವೆ ಆಗು. ಅವ ಬೆಂಗಳೂರಂತ ದೊಡ್ಡ ಸಿಟಿ ಒಳಗ ಏರ್ಪೋರ್ಟ್ನಾಗ ಪೈಖಾನಿ ಬೆಳಿಲ್ಲ ಅವ. ಪೈಖಾನಿ ಗೊತ್ತ? ಶೌಚಾಲಯ ಬಳಿಲ್ಲ ಅವ. ಬಳದ್ರು ಒಟ್ಟ ನೌಕರಿದವಂಗ. ಡಾಕ್ಟರು ಇಂಜಿನಿಯರ್ನು ಮದುವೆ ಆಗ್ರಿ, ಬ್ಯಾಡ ಅಂತ ನಾ ಹೇಳಂಗಿಲ್ಲ. ಡಾಕ್ಟರ್ ಇಂಜಿನಿಯರ್ನ ಮದುವೆ ಆಗ್ರಿ, ಬ್ಯಾಡ ಅಂತ ನಾ ಹೇಳಂಗಿಲ್ಲ. ಅದ ನಮ್ಮ ಬೇಬಿ ಗ್ರಾಮದೊಳಗ, ಮಂಡ್ಯದೊಳಗ ಬಹಳ ಸಣ್ಣ ಸಣ್ಣ ಗ್ರಾಮಗಳದಾವು. ಅಲ್ಲಿ ರೈತರ ಮಕ್ಳು ಇರ್ತಾರ, ನಿಮ್ಮ ಮಾವಂದ್ರ ಮಕ್ಳು ಇರ್ತಾರ, ಅವ್ರಿಗೂ ಕನ್ಯೆ ಕೊಡುವಂತ ವ್ಯವಸ್ಥೆ ನಿಮ್ಮ ಕೈ ಒಳಗ ಐತಿ. ನಿಮಗ್ ಗೊತ್ತಿರ್ಲಿ, ನಿಮ್ಮ ಮನೆಯೊಳಗ ಒಬ್ಬ ಗಂಡು ಮಗ, ಒಬ್ಬ ಗಂಡು ಮಗ, ಒಬ್ಬಾಕೆ ಹೆಣ್ಣು ಮಗಳು ಇರ್ತಾಳೆ. ನಿಮ್ಮ ಮಗಳನ್ನ ನೌಕರಿದವನ್ ಕೊಟ್ಟು ಮದುವೆ ಮಾಡ್ತೀರಾ. ನಿಮ್ಮ ಮಗ ರೈತ ಇರ್ತಾನೆ, ಹೊಲದೊಳಗೆ ದುಡಿತಿರ್ತಾನೆ. ನೀವು ಇನ್ನೊಬ್ಬರ ಮನೆಗೆ ಕನ್ಯೆ ಕೇಳಕ್ ಹೋದಾಗ ಅವ್ರು ಯಾಕೆ ನಿಮ್ಮ ಮಗ ಕನ್ಯೆ ಕೊಡಬೇಕು? ನಿಮ್ಮ ಮಗಳು ಮಾತ್ರ ನೌಕರಿದವಂಗ ಆಗ್ಬೇಕು, ನಿಮ್ಮ ಮಗಗೆ ಹಂಗ ಇರಬೇಕು. ಎಲ್ರಿ ಇದು? ಎಲ್ಲಿ ಹೋಗ್ತಾ ಇದೆ ನಮ್ಮ ಜಗತ್ತು? ರೈತ ಬದುಕಿದ್ರೆ ಮಾತ್ರ ಭಾರತ ದೇಶ ಬದುಕಕ್ಕೆ ಸಾಧ್ಯ ಇದೆ. ರೈತ ಬದುಕಿದ್ರೆ ಮಾತ್ರ ಭಾರತ ದೇಶದ ವ್ಯವಸ್ಥೆ ಇಡೀ ಜಗತ್ತಿಗೆ ತೋರ್ಸಕ್ಕೆ ಸಾಧ್ಯ ಇದೆ.